ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ನವೆಂಬರ್ ಇಪ್ಪತ್ತೊಂದು. ಕಾಂಗ್ರೆಸ್ ಸರ್ಕಾರದಲ್ಲಿ ರೈತರ ಭೂಮಿಗಳಿಗೆ ವಕ್ಫ್ ಬೋರ್ಡ್ನವರು ನಿರಂತರವಾಗಿ ನೋಟಿಸ್ ನೀಡುತ್ತಿರುವ ಹಿನ್ನೆಲೆಯಲ್ಲಿ ಅದನ್ನು ಖಂಡಿಸಿ ಬಿಜೆಪಿ ಪಕ್ಷದ ವತಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಎನ್ನುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕುರಿತು ಹೆಚ್ಚಿನ ಮಾಹಿತಿಗೆ ಪತ್ರಿಕಾಗೋಷ್ಠಿಯನ್ನು ಖಾಸಗಿ ಹೋಟೆಲ್ನಲ್ಲಿ ನಡೆಸಲಾಯಿತು. ಈ ಸಂಧರ್ಭದಲ್ಲಿ ನಗರಾಧ್ಯಕ್ಷರಾದ ಎಲ್ ನಾಗೇಂದ್ರ, ಜಿಲ್ಲಾಧ್ಯಕ್ಷರಾದ ಎಲ್ ಆರ್ ಮಹದೇವಸ್ವಾಮಿ, ಶಾಸಕರಾದ ಶ್ರೀವತ್ಸ ಸೇರಿದಂತೆ ಪಕ್ಷದ ಮುಖಂಡರು, ಕಾರ್ಯಕರ್ತರುಗಳು ಉಪಸ್ಥಿತರಿದ್ದರು.
ಇವತ್ತು ಇಡೀ ರಾಜ್ಯದಲ್ಲೇ, KARNATAKA ರಾಜ್ಯದಲ್ಲಿ ವಿಶೇಷವಾಗಿ ವಿಜಯನಗರದಲ್ಲಿ ಪ್ರಾರಂಭ ಆದಂಥ ಪ್ರಾಪರ್ಟಿಯ ಹಕ್ಕು ಬದಲಾವಣೆ ಇಡೀ ರಾಜ್ಯದಲ್ಲಿ ಸುದ್ದಿಯಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಮೂರು ತಂಡಗಳಾಗಿ ಮಾಡ್ಕೊಂಡು ಪ್ರತಿ ಜಿಲ್ಲೆಗೂ ಸಹ ವಕ್ಫ್ ಮಂಡಳಿಯಿಂದ ಆಗಿರ್ತಕ್ಕಂಥ ಇವತ್ತು ಏನು ರಾಜ್ಯ ಸರ್ಕಾರ ತುಷ್ಟೀಕರಣದ ರಾಜಕಾರಣ ಮಾಡಲಿಕ್ಕೆ ಹೊರಟಿದೆ, ರೈತರಿಗೆ, ದೀನ ದಲಿತರಿಗೆ, ಮಠಮಾನ್ಯಗಳಿಗೆ, ಸಾರ್ವಜನಿಕರಿಗೆ ಇವತ್ತು ಪ್ರತಿಯೊಬ್ಬ ರೈತನು ಸಹ ತನ್ನ ಆರ್ ಟಿ ಸಿಯನ್ನು ತಾವು ನೋಡ್ಕೋಬೇಕು ಹೋಗಿ ತಾಲೂಕು ಆಫೀಸಲ್ಲಿ. ಅಂತ ಒಂದು ಪರಿಸ್ಥಿತಿ ಇವತ್ತು KARNATAKA ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ, ಸಿದ್ದರಾಮಯ್ಯ ನೇತೃತ್ವದಲ್ಲಿ ಆಗಿರ್ತಕ್ಕಂಥದ್ದು ಬಹಳ ಅನ್ಯಾಯ. ರೈತರು ಸುಮಾರು ಐನೂರು ವರ್ಷಗಳಿಂದ ಅವರ ಜಮೀನುಗಳಲ್ಲಿ ಉಳುಮೆಗಳನ್ನ ಮಾಡ್ಕೊ ಬಂದಿದ್ದಾರೆ. ಇವತ್ತು ಅವರ ಆರ್ ಟಿ ಸಿ ಬದಲಾವಣೆಗಳಾಗ್ತಾ ಇರೋದು ನೋಡಿದ್ರೆ ರೈತರು ಭಯಭೀತರಾಗಿದ್ದಾರೆ. ಮಠ ಮಾನ್ಯಗಳ ಆಸ್ತಿಗಳು ಒಂದ್ ಕಡೆ, ರುದ್ರಭೂಮಿಗಳು, ಏನು ಸ್ಮಶಾನಗಳು, ಆ ಜಾಗಗಳು, ಮತ್ತೆ ಶಾಲಾ ಕಾಲೇಜುಗಳು, ಅನೇಕಾರು ಹೋಟ್ಲುಗಳು, ಇವೆಲ್ಲವನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತು ಅವೆಲ್ಲವನ್ನ ರಕ್ಷಣೆ ಮಾಡಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಮೂರು ತಂಡಗಳ ಮೂಲಕ ಅದ್ ಒಂದ್ ಕಡೆ ಅಧ್ಯಕ್ಷರ ನೇತೃತ್ವದಲ್ಲಿ, ಇನ್ನೊಂದು ಕಡೆ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ, ಇನ್ನೊಂದು ಕಡೆ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಮೂರು ತಂಡಗಳಾಗಿ ಇಡೀ ರಾಜ್ಯವನ್ನು ಪ್ರವಾಸ ಮಾಡಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಎಲ್ಲ ಭಾರತೀಯ ಜನತಾ ಪಾರ್ಟಿ ವಿಶೇಷವಾಗಿ ಆಯಾ ಜಿಲ್ಲೆಗಳಲ್ಲಿ ನಮ್ಮ ಭೂಮಿ ನಮ್ಮ ಹಕ್ಕು ಸಹಾಯವಾಣಿಯನ್ನು ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಈ ಸಹಾಯವಾಣಿಗೆ ಒಂಬತ್ತು ಜನರುಗಳ ಫೋನ್ ನಂಬರ್ನ್ನು ಸಹ ನಾವು ಹಾಕಿದ್ದೀವಿ. ಮೊದಲನೇದಾಗಿ ನಮ್ಮ ವಕೀಲರಾಗಿರ್ತಕ್ಕಂಥ ರುದ್ರಮೂರ್ತಿಯವರು, ಗೋಕುಲ್ ಗೋವರ್ಧನ್ ಅವರು ವಕೀಲರು, ಹೇಮಂತ್ ಅಂತೇಳಿ ಅವರು ಸಹ ವಕೀಲರು, ನಮ್ಮ ಹೇಮಾ ನಂದೀಶ್ ಅವರು ನಮ್ಮ ನಗರದ ಉಪಾಧ್ಯಕ್ಷರು, ಅವರನ್ನು ಸಹ ಹಾಕಿದ್ದೀವಿ. ರೈತ ಮೋರ್ಚಾ ಅಧ್ಯಕ್ಷರಾಗಿರ್ತಕ್ಕಂಥ ದೇವರಾಜ್ರವರು, ಆ ತಂಡಕ್ಕೆ ಐದು ಜನ. ಅದಾದ ನಂತರದ ಸಾಲಲ್ಲ ಅಂತೇಳಿ ನಾನು ನಗರದ ಅಧ್ಯಕ್ಷನಾಗಿ ನಾಗೇಂದ್ರ ಮತ್ತು ಗಿರಿಧರ್, ನಮ್ಮ ಜನರಲ್ ಸೆಕ್ರೆಟರಿಗಳಿರ್ತಕ್ಕಂಥ ಗಿರಿಧರ್ ಅವರು, ರಘುರವರು, ಮಹೇಶ್ ಅವರು, ಇಷ್ಟು ಜನನು ಸಹ ಈ ಸಹಾಯವಾಣಿನಲ್ಲಿ ಸಾರ್ವಜನಿಕರಿಗೆ ಈ ಸಹಾಯವಾಣಿಯನ್ನು ಮಾಡಿದ್ದೇವೆ. ಏನಾದರೂ ನಿಮ್ಮ ಜಮೀನು ನಿಮ್ಮ ಆರ್ ಟಿ ಸಿ ಬದಲಾವಣೆ ಆಗಿದ್ರೆ, ನಿಮ್ಗೇನಾದರೂ ಉಪಮಂಡಲಿಯಿಂದ ಸಮಸ್ಯೆ ಆಗಿದ್ರೆ ದಯಮಾಡಿ ಸಹಾಯವಾಣಿಗೆ ಕರೆ ಮಾಡ್ಬೋದು. ಈ ಸಹಾಯವಾಣಿಗೆ ಬಂದು ಮಾಹಿತಿಯನ್ನು ಕೊಡ್ಬೋದು. ನಮ್ಮ ಭಾರತೀಯ ಜನತಾ ಪಾರ್ಟಿ ಆಫೀಸ್ಗೂ ಸಹ ನಾವು ಇದನ್ನ ಮಾಹಿತಿಯನ್ನು ಕೊಡ್ಬೋದು ನೀವು ಅಂತಕ್ಕಂಥದ್ದನ್ನ ಈಗಾಗಲೇ ನಾವು ಹೇಳಿದ್ದೇವೆ. ಮತ್ತೆ ವಿಶೇಷವಾಗಿ ಈಗಾಗಲೇ ನಮ್ಮ ತಂಡ ಇಲ್ವಾಲದಲ್ಲಿರ್ತಕ್ಕಂಥ ಶಾಲೆಗೆ ಭೇಟಿ ಕೊಟ್ಟಿದೆ. ಇಲ್ವಾಲದಲ್ಲಿ ಶಾಲೆಗೆ ಭೇಟಿ ಕೊಟ್ಟಿರ್ತಕ್ಕಂಥದ್ದು, ಆ ಶಾಲೆಯ ನಮ್ಮ ಆಯ್ತು, ಈ ಆರ್ ಟಿ ಸಿಯಲ್ಲಿ ನೀವು ನೋಡ್ಬೋದು, ಐವತ್ನಾಲ್ಕು ಸರ್ವೆ ನಂಬರು, ಮೂವತ್ನಾಲ್ಕು ಕುಂಟೆ. ಇದನ್ನ ಈಗಾಗಲೇ ಉಪಮಂಡಲಿಗೆ ಅಂತೇಳಿ ಆರ್ ಟಿ ಸಿನಲ್ಲಿ ಬದಲಾವಣೆ ಆಗಿದೆ. ಇದು ಒಂದು ನಮ್ಮ ಜಿಲ್ಲೆಯಲ್ಲಿ ಆಗಿರ್ತಕ್ಕಂಥ ಮೊದಲನೆಯ ಒಂದು ಪ್ರಕರಣ. ಹಾಗೆ ಕೃಷ್ಣರಾಜ ಕ್ಷೇತ್ರದ ವ್ಯಾಪ್ತಿನಲ್ಲಿ ಕೊಡಪ್ಪ ಐವತ್ನಾಲ್ಕು ಮುನೆ ಇದು ಕೊಡಿ ಅಂತ ಸ್ಮಶಾನ ಏನಿದೆ ಅದು ಸಹ ವಕ್ಫ್ ಮಂಡಳಿಯ ಆಸ್ತಿಯಾಗಿ ಪರಿವರ್ತನೆ ಆಗಿದೆ.
ಐವತ್ನಾಲ್ಕು.
ಈಗಾಗಲೇ ನಮ್ಮ ತಂಡ ಹೋಗಿ ಅಲ್ಲಿ ಆ ಮಹಿಳೆಯರನ್ನ, ಅಲ್ಲಿ ಸಾರ್ವಜನಿಕರನ್ನ ವಿಚಾರ ಮಾಡ್ತಾ ಇರ್ತಕ್ಕಂಥ ಈ ತಂಡ ಈಗಾಗಲೇ ಹೋಗಿ ನಮ್ಮ ಎಲ್ಲ ಸಾರ್ವಜನಿಕರು ಅಲ್ಲಾಗಿರ್ತಕ್ಕಂಥ ಸಮಸ್ಯೆಗಳನ್ನ ಅವರು ಹೋಗಿ ಭೇಟಿ ಮಾಡಿ ಮಾಹಿತಿಗಳನ್ನ ಕಲೆ ಹಾಕುವಂಥ ಕೆಲಸವನ್ನ ಈಗಾಗಲೇ ನಾವು ಮಾಡಿದ್ದೇವೆ. ಹಾಗೇನೆ
ಇದು ಹುಣಸೂರು ಕಟ್ಟೆಮಳಲವಾಡಿ, ಹುಣಸೂರು ಕಟ್ಟೆಮಳಲವಾಡಿ
ಹುಣಸೂರಿನಲ್ಲಿ ಕಟ್ಟೆಮಳಲಾಡಿ ಅಂತಕ್ಕಂಥ ಒಂದು ಗ್ರಾಮ, ಆ ಗ್ರಾಮದಲ್ಲಿ
ಎರಡು ಸಾವಿರದ ಹದಿನೇಳರಲ್ಲಿ ಈ ಥರ ಇರ್ತದೆ ಸರ್ಕಾರಿ ಖಾಲಿ ಜಾಗ.
ಎರಡ್ ಎರಡ್ ಸಾವಿರದ ಹದಿನೇಳರಲ್ಲಿ ಸರ್ಕಾರಿ ಸೇಂದಿ ವನ ಸ್ಮಶಾನ ಅಂತಿದೆ. ಆದರೆ ಈಗ ಬದಲಾವಣೆ ಆಗಿದೆ, ಇಪ್ಪತ್ಮೂರರಲ್ಲಿ ಬದಲಾವಣೆ ಆಗಿದೆ. ಇದು ಸುಮಾರು ಎಂಟು ಎಕರೆ ಎರಡು ಕುಂಟೆ ಬದಲಾವಣೆ ಆಗಿರ್ತಕ್ಕಂಥದ್ದು. ಇದು ಕಬ್ಬಿನ ತೋಟ ಇದು. ಹಾಗೇನೆ ರಂಗಸಮುದ್ರ ವರ್ಣಕ್ಷೇತ್ರದಲ್ಲಿ ಹತ್ತೊಂಬತ್ತು ಕುಂಟೆ ಜಮೀನು, ಅದು ಸಹ ಆರ್ ಟಿ ಸಿ ಬದಲಾವಣೆ ಆಗಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ.
ರಂಗ ಸಮುದ್ರ ವರ್ಣಕ್ಷೇತ್ರ
ಈ ರೀತಿಯಾದಂತಹ ಸಾಕಷ್ಟು ಬದಲಾವಣೆಗಳನ್ನ ಈಗಿನ ಸರ್ಕಾರ ಸರ್ಕಾರ ವಕ್ಫ್ ಮಂಡಳಿ ಆಸ್ತಿಯನ್ನ ನೀವು ಘೋಷಣೆ ಮಾಡಬೇಡಿ ಅಂತ ನಾವು ಹೇಳೋದಿಲ್ಲ. ಹಿಂದಿನಿಂದ ಏನು ವಕ್ಫ್ ಮಂಡಳಿ ಆಸ್ತಿ ಇತ್ತು ಅದ್ರ ಬಗ್ಗೆ ನಮ್ದು ಯಾವುದೇ ರೀತಿಯಾದಂಥ ತಕರಾರಿಲ್ಲ ತಕರಾರಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಜನರು, ರೈತರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನರು ಇವತ್ತು ಆತಂಕಕ್ಕೆ ಒಳಗಾಗಿರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಈ ರೀತಿಯಾದಂಥ ಕಾರಣಗಳೇನು, ಇವತ್ತು ಸರ್ಕಾರ ಒಂದು ರೀತಿ ಘೋಷಣೆ ಮಾಡ್ತದೆ, ಅಧಿಕಾರಿಗಳು ಈಗಾಗಲೇ ಅಧಿಕಾರಿಗಳು ಆರ್ ಟಿ ಸಿಗಳನ್ನ ಬದಲಾವಣೆ ಮಾಡಲಿಕ್ಕೆ ಒಂದು ರೀತಿ ಹೋಗ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅದಾದ ನಂತರದಲ್ಲಿ ಬೇರೆ ಥರ ಹೇಳ್ತಾರೆ, ನಾವು ಯಾವುದೇ ಆರ್ ಟಿ ಸಿನ ಬದಲಾವಣೆ ಮಾಡಲಿಕ್ಕೆ ನಾವು ಕೊಟ್ಟಿಲ್ಲ, ನಾವು ಆದೇಶನ ಹಿಂಪಡಿತೀನಿ ಅಂತಕ್ಕಂಥದ್ದು ಹೇಳ್ತಾರೆ. ಒಂದ್ ಕಡೆ ಆದೇಶ ಮಾಡೋದೇನಕ್ಕೆ, ಒಂದ್ ಕಡೆ ಬದಲಾವಣೆ ಮಾಡೋದೇನಕ್ಕೆ, ತಡೆಯಾಜ್ಞೆ ನೀಡೋದೇನಕ್ಕೆ? ಸನ್ಮಾನ್ಯ ಜಮೀರ್ ಅಹಮದ್ ಅವರು ಮುಖ್ಯಮಂತ್ರಿಗಳ ಆದೇಶದ ಮೇಲೆಗೆ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ನಾನು ಮಾಡಿದ್ದೇನೆ. ಎಲ್ಲ ಜಿಲ್ಲಾಧ್ಯಕ್ಷರು, ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಕೂತ್ಕೊಂಡು ಈ ರೀತಿಯಾದಂಥ ವಕ್ಫಿಗೆ ಸಂಬಂಧಪಟ್ಟಂತ ಆಸ್ತಿಗಳನ್ನ, ಆ ಬದಲಾವಣೆಗಳನ್ನ ಅವ್ರ ಆದೇಶದ ಮೇಲೆ ನಾನು ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ಅವ್ರು ಒಪ್ಕೊಂಡಿದ್ದಾರೆ. ಅಂದ್ರೆ ಸ್ವತಃ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇಲೆ ನಾವು ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ನಾವು ಕೇಳ್ತೀವಿ, ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು,
ನಲ್ವತ್ತು ನಲ್ವತ್ತೇಳು.
ಸಾರಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ನಮ್ಮ ದೇಶದ ಕಾನೂನು ಅಂದ್ರೆ ಸಂವಿಧಾನ. ಆ ಸಂವಿಧಾನದಡಿನಲ್ಲಿ ವಕ್ಫ್ ಮಂಡಳಿ ಅಂತಕ್ಕಂಥದ್ದು ಎಲ್ಲಾದ್ರೂ ಇದೆಯಾ? ದಯಮಾಡಿ ಇದನ್ನ ಚಿಂತನೆ ಮಾಡಬೇಕು. ಅದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿನಲ್ಲಿ ಒಂದು ಗೆಜೆಟ್ ಅನ್ನ ಅವ್ರು ಮಾಡ್ಕೊಂತಾರೆ. ಅದು ಯಾವುದೇ ರೀತಿಯ ಸರ್ಕಾರಿ ಗೆಜೆಟ್ ಅಲ್ಲ. ಆಯ್ತು, ಅದಾದ್ಮೇಲೆ ಅವ್ರ ಆಸ್ತಿ ಎಲ್ಲೆಲ್ಲಿದೆ ಅಂತಕ್ಕಂಥದ್ದನ್ನ ಅದನ್ನ ಕ್ರೋಢೀಕರಣ ಮಾಡುವಂಥದ್ದು ಗೆಜೆಟ್ ಅಲ್ಲಿ ಆಸ್ತಿ ಎಲ್ಲೆಲ್ಲಿದೆ ಅಂತ ಕೂರಿಸುವಂಥ ಕೆಲಸವನ್ನ ಅಲ್ಲಿ ಮಾಡಿದ್ದಾರೆ ವಕ್ಫ್ ಮಂಡಳಿ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಒಂದು ಗೆಜೆಟ್ ಗೆಜೆಟ್ ಆಗ್ತದೆ, ಸರ್ಕಾರಿ ಗೆಜೆಟ್, ಸೆಂಟ್ರಲ್ ಗೌರ್ಮೆಂಟ್ ಗೆಜೆಟ್ ಮಾಡ್ತದೆ. ಆ ಗೆಜೆಟ್ ಅಲ್ಲೂ ಸಹ ಯಾವ ಆಸ್ತಿನ, ಇಂತಿಂತ ಆಸ್ತಿನ, ಈಗ ಆಸ್ತಿ ಬರ್ಬೇಕಾದ್ರೆ ಆನ್ಸಿಸ್ಟರ್ ಪ್ರಾಪರ್ಟಿ ಇರಬೇಕು, ಸ್ವಂತ ನಮ್ಮ ತಂದೆದೋ ತಾಯಿದೋ ಇಲ್ಲ ನಾವು ಖರೀದಿ ಮಾಡಿರ್ತಕ್ಕಂಥದ್ದು ಇರಬೇಕು. ಯಾವುದೇ ರೀತಿ ಖರೀದಿ ಮಾಡಿರ್ತಕ್ಕಂಥ ದಾಖಲೆ ಇಲ್ಲ, ಯಾವುದೇ ರೀತಿ ಆನ್ಸಿಸ್ಟರ್ ಪ್ರಾಪರ್ಟಿ ಬಂದಿರತಕ್ಕಂಥ ದಾಖಲೆಗಳಿಲ್ಲ. ಆ ಥರ ದಾಖಲೆಗಳು ಬಂದಿದ್ರೆ ಅವು ಊರ್ಜಿತ ಆಗ್ತದೆ. ಅವು ವಕ್ಫ್ ಮಂಡಳಿಯ ಅವರು ಯಾವ ರೀತಿಯಾದ ದಾನ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಯಾರಾದರೂ ವಕ್ಫ್ ಮಂಡಳಿಗೆ ಗಿಫ್ಟ್ ಕೊಟ್ಟಿರ್ತಕ್ಕಂಥದ್ದು ಇರ್ಬೋದು, ಅನೇಕಾರು ವಿಚಾರಗಳಿದೆ. ಅಂಥ ಪ್ರಾಪರ್ಟಿಗಳು ಜೀವನಾಗಿರ್ತವೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದರೆ ಸಂವಿಧಾನದಲ್ಲಿ ಆ ವಿಚಾರ ಅಡ್ಕ ಆಗಿಲ್ಲ. ಅಂಥದ್ರಲ್ಲಿ ವಕ್ಫ್ ಪ್ರಾಪರ್ಟಿ ಯಾಕೆ ಈ ರೀತಿ ನೂರಾರು ಎಕರೆ, ಸಾವಿರಾರು ಎಕರೆ, ಇಡೀ ದೇಶದಲ್ಲಿ ಲಕ್ಷಾಂತರ ಎಕರೆ ಹೆಂಗ್ ಬಂತು? ಇದು ನಮ್ಮ ಕ್ವಶನ್. ಇವತ್ತು ಒಂದು ಸಮುದಾಯ ಅಲ್ಲ, ವಕ್ಫ್ ಮಂಡಳಿ ಕಾಯ್ದೆಗೆ ಬಲಿಯಾಗಿರ್ತಕ್ಕಂಥವ್ರು ರೈತರು, ಕ್ರಿಶ್ಚಿಯನ್ರು, ಮಠಮಾನಿಗಳು, ಪರಿಶಿಷ್ಟ, ಅದರಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು. ಯಾವ ಪ್ರಪಂಚದ ಯಾವ ದೇಶದಲ್ಲೂ ಸಹ ವಕ್ಫ್ ಮಂಡಳಿ ಅಂತಕ್ಕಂಥದ್ದು ಇಲ್ಲ, ಬೋರ್ಡ್ ಇಲ್ಲ. ಆದ್ರೆ ನಮ್ಮ ದೇಶದಲ್ಲಿ ಯಾಕೆ ಇದು? ಇದನ್ನ ನಾವು ಕೇಳಬೇಕಾಗತ್ತೆ. ಹಿಂದೆ ನಮ್ಮ ದೇಶವನ್ನು ಆಳಿದಂಥ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣಕ್ಕೋಸ್ಕರ ಇವೆಲ್ಲವನ್ನ ಮಾಡಿರ್ತಕ್ಕಂಥದ್ದು ಕಣ್ಣೆದುರಿಗೆ ಕಾಣಿಸ್ತಕ್ಕಂಥ ವಿಚಾರ. ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಅನೇಕಾರು ಪದಾರ್ಥಗಳ ಮೇಲೆ ಪೆಟ್ರೋಲಿಂದ ಹಿಡಿದು ಆ ಒಂದು ಕೇವಲ ಒಂದು ಅಫಿಡವಿಟ್ ಮಾಡ್ಕೊಳ್ಳುವಂಥ, ಸೆಕ್ಯೂರಿಟಿ ಮಾಡ್ಕೊಳ್ಳುವಂಥ ಇಪ್ಪತ್ತು ರೂಪಾಯಿ ಆಗ್ತಾ ಇರ್ತಕ್ಕಂಥ ಒಂದು ಚಾಪೆ ಕಾಯ್ದ ಹಿಂದೆ ಹಿಡಿದು ಎಲ್ಲದರಲ್ಲೂ ಸಹ ಏರಿಕೆ ಮಾಡ್ಕೊಂಬಂದ್ರು. ಹತ್ತಾರು ಹಗರಣಗಳು ಮಾಡಿದ್ರು. ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು. ಇವತ್ತು ರಾಜ್ಯಾದ್ಯಂತ ಅಧಿಕಾರಿಗಳು ದಂಧೆ ನಡೀತಾ ಇದೆ, ಟ್ರಾನ್ಸ್ಫರ್ ದಂಧೆ ನಡೀತಾ ಇದೆ. ಇವತ್ತು ಎಷ್ಟೋ ಜನ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ.
ಈ ಸರ್ಕಾರ ಬಂದ ಮೇಲೆ ಯಾವುದೋ ಒಂದು ಜನಾಂಗವನ್ನ ತುಷ್ಟೀಕರಣ ಮಾಡೋಕ್ಕೋಸ್ಕರ, ಮತ ಗಳಿಸೋಕ್ಕೋಸ್ಕರ, ಮತ ರಾಜಕಾರಣಕ್ಕೋಸ್ಕರ ಈ ರೀತಿಯಾದಂಥ ಕಾನೂನುಗಳನ್ನ ರಚನೆ ಮಾಡ್ತಾ ಇದ್ದಾರೆ. ಸಾರ್ವಜನಿಕರುಗಳಿಗೆ, ಸಾಮಾನ್ಯ ಸಾಮಾನ್ಯ ಸಾರ್ವಜನಿಕರು ಗಾಬರಿಯಿಂದ ಆತಂಕದಲ್ಲಿದ್ದಾರೆ ಇವತ್ತು. ಅಂತ ಒಂದು ಪರಿಸ್ಥಿತಿ ಇವತ್ತು ಎಲ್ಲದ್ರ ಮೇಲೆ ಸಹ ಕೈ ಹಾಕಿದ್ರು. ಕೊನೆಗೆ ಎಲ್ಲಿಗೆ ಬಂದು ನಿಂತ್ಕೊತು ಅಂದ್ರೆ, ಈ ಭೂಮಿ ಮೇಲೆ ಇರತಕ್ಕಂಥ ಹಕ್ಕುಗಳನ್ನ ಕಸ್ಕೊಳ್ಳೋ ನಿಟ್ಟಿನಲ್ಲಿ ರೈತರ ಮೇಲೆ ಆತಂಕ ಹುಟ್ಟಿಸುವಂತ ಕೆಲಸವನ್ನ ಅವರು ಮಾಡ್ತಾ ಇದ್ದಾರೆ. ಇವತ್ತು ವಕ್ಫ್ ಮಂಡಳಿ ಮಾಡ್ಲಿ, ಬಡವರಿಗೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನೇ ನೀಡಲಿ, ಯಾರಾದ್ರೂ ಮನೆ ಮಠಗಳಿಲ್ಲ ಅಂದ್ರೆ ಅಂಥವ್ರಿಗೆ ಮನೆ ಕಟ್ಕೊಡ್ಲಿ, ಬಡವರುಗಳಿಗೆ ಕೆಲಸ ಮಾಡಲಿ. ಆದ್ರೆ ಈ ದೇಶದಲ್ಲಿ ಅನೇಕಾರು ಸಿ ಎ ನಿವೇಶನಗಳನ್ನ ಕೊಟ್ಟಿದ್ದಾರೆ ಪ್ರಾಧಿಕಾರದಿಂದ. ಆ ಪ್ರಾಧಿಕಾರಗಳಲ್ಲಿ ಯಾವುದೇ ರೀತಿಯಾದಂಥ ಕಮರ್ಷಿಯಲ್ ಕಮರ್ಷಿಯಲ್ಗಳಾಗಬಾರ್ದು ಅಂತಿದೆ. ಕಮರ್ಷಿಯಲ್ಗಳನ್ನ ಮಾಡಬಾರ್ದು. ಕಮರ್ಷಿಯಲ್ನ ಮಾಡಿದ್ರೆ ಆ ಆ ಜಮೀನನ್ನ, ಆ ಒಂದು ಪ್ರದೇಶವನ್ನ, ಆ ಸೈಟನ್ನ ನಾವು ವಾಪಸ್ ಪಡಿತೀವಿ ಅಂತಕ್ಕಂಥ ಕಾನೂನಿದೆ. ಆದ್ರೆ ವಕ್ಫ್ ಮಂಡಳಿಗೆ ಯಾಕಿಲ್ಲ? ಯಾಕೆ ಕಮರ್ಷಿಯಲ್ ಮಾಡ್ತೀರಿ? ಆ ಮಕ್ಕಳುಗಳಿಗೆ ಉದಾಹರಣೆಗೆ ನಮ್ಮ ಫೈರ್ ಬ್ರಿಗೇಡ್ ಎದುರುಗಡೆ ಇರ್ತಕ್ಕಂಥ ಬಡ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂಥ ಹಾಸ್ಟೆಲ್ ಮುಂದೆ ಅನೇಕಾರು ಕಮರ್ಷಿಯಲ್ ಅನ್ನ ನೀವು ಮಾಡಿ ಬಾಡಿಗೆ ಕೊಡ್ತೀರಿ. ಆ ಪ್ರಾಪರ್ಟಿ ವಕ್ಫ್ ಪ್ರಾಪರ್ಟಿನ ಈಗಾಗಲೇ ಸರ್ಕಾರಕ್ಕೆ, ಹಿಂದಿನ ಸರ್ಕಾರಕ್ಕೆ ನಮ್ಮ ಮುಖಂಡರಾಗಿರ್ತಕ್ಕಂಥವ್ರು ಮಂಗಳೂರು ಭಾಗದಲ್ಲಿರ್ತಕ್ಕಂಥ
ಅನ್ವರ್ ಮಣ್ಣಪಾಡಿ.
ಅನ್ವರ್ ಮನ್ಪಾಡಿಯವರು ಸರ್ಕಾರಕ್ಕೆ ವರದಿಯನ್ನ ಕೊಟ್ಟಿದ್ರು. ಆ ವರದಿ ಇಲ್ಲಿದೆ. ಆ ವರದಿಯನ್ನ ಸಂಪೂರ್ಣವಾಗಿ ಇಷ್ಟು ದೊಡ್ಡ ಬುಕ್ಕಲ್ಲಿ ಸರ್ಕಾರಕ್ಕೆ ವರದಿಯನ್ನ ಸಲ್ಲಿಸಿದ್ರು. ಯಾವ್ಯಾವ ಮುಖಂಡರು, ಕಾಂಗ್ರೆಸ್ ಮುಖಂಡರುಗಳು ಯಾವ ವಕ್ಫ್ ಮಂಡಳಿ ಬಡವರ ಆಸ್ತಿ, ವಕ್ಫ್ ಮಂಡಳಿ ಅಂದ್ರೆ ಅವ್ರ ಪ್ರಕಾರ ಒಂದು ಭಗವಂತ ಅಲ್ಲನ ಆಸ್ತಿ ಅದು. ಅಲ್ಲನ ಆಸ್ತಿನ ಯಾವ ರೀತಿ ಮಾರಾಟ ಮಾಡ್ಕೊಂಡಿದ್ದಾರೆ, ಎಷ್ಟು ಕೋಟಿ ಲೂಟಿ ಹೊಡೆದಿದ್ದಾರೆ ಅಂತಕ್ಕಂಥದ್ದನ್ನ ಸ್ವತಃ ಮನ್ಪಾಡಿ ಅವರು ವರದಿಯನ್ನ ಸಲ್ಲಿಸಿದ್ದಾರೆ. ಅಷ್ಟು ಆಸ್ತಿನ ಮುಟ್ಗೋಲು ಹಾಕೊಳ್ಳುವಂಥದ್ದು ಅವಶ್ಯಕತೆ ಇದೆ. ಮಾರಾಟ ಮಾಡಿದ್ದಾರೆ, ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆದಿದ್ದಾರೆ. ಆ ಲೂಟಿ ಹೊಡೆದಿರ್ತಕ್ಕಂಥ ಲೀಡರ್ಗಳು ಯಾರು ಅಂದ್ರೆ ಯಾವ ಪಕ್ಷದ ಲೀಡರ್ಗಳಲ್ಲ, ಎಷ್ಟು ಲೀಡರ್ಗಳು ಅಷ್ಟು ಹೆಸರು ಇರ್ತಕ್ಕಂಥದ್ದು ಕಾಂಗ್ರೆಸ್ಸಿನ ದೊಡ್ಡ ದೊಡ್ಡ ನಾಯಕರ ಹೆಸರುಗಳಲ್ಲಿರ್ತಕ್ಕಂಥದ್ದು. ಇವತ್ತು ಒಂದ್ ಕಡೆ ಬಡವರಿಗೆ ನಾವು ಉದ್ಧಾರ ಮಾಡ್ತೀವಿ, ಅಲ್ಪಸಂಖ್ಯಾತರು ಉದ್ಧಾರ ಮಾಡ್ತೀವಿ ಅಂತಕ್ಕಂಥ ಒಂದ್ ಕಡೆ ನಾಟಕ ಆಡ್ತೀರಿ, ಇನ್ನೊಂದ್ ಕಡೆ ಆ ಬಡವರ ಆಸ್ತಿನ ಮಾರಾಟ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತೀರಿ. ಇದು ನಿಮ್ಮ ನೀತಿ. ಈ ನೀತಿಯನ್ನ ಖಂಡಿಸ್ಲಿಕ್ಕೋಸ್ಕರ ಇವತ್ತು ರಾಜ್ಯಾದ್ಯಂತ ಇವತ್ತು ಬಡ ರೈತರಿಂದ ಕಿತ್ತಿ ಇನ್ನೊಂದು ವರ್ಗಕ್ಕೆ ಕೊಟ್ಟು ನೀವು ಅವ್ರನ್ನ ಉದ್ಧಾರ ಮಾಡೋದಷ್ಟಲ್ಲಿ ಇರಲಿ, ನಿಮ್ಮ ಹಗರಣಗಳನ್ನ ಮುಚ್ಚೋಕ್ಕೋಸ್ಕರ ಬೇಕಾದಷ್ಟು ವಿಷಯಗಳನ್ನ ನೀವು ಮಾತಾಡ್ತಿದ್ದೀರಿ. ಆದರೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮೆಲ್ಲರ ಶಾಸಕರ ನೇತೃತ್ವದಲ್ಲಿ, ನಮ್ಮೆಲ್ಲರ ಸಂಸದರ ನೇತೃತ್ವದಲ್ಲಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳ ನೇತೃತ್ವದಲ್ಲಿ ನಾಳೆ ಬೃಹತ್ ಧರಣಿಯನ್ನ ಡಿ ಸಿ ಆಫೀಸ್ ಮುಂದೆ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಾರ್ವಜನಿಕರು ಮತ್ತೆ ಯಾರು ಈಗಾಗಲೇ ಭೂಮಿಗೆ ಅನ್ಯಾಯ ಆಗಿದೆ, ಯಾರ್ಯಾರಿಗೆ ತೊಂದರೆ ಆಗ್ತಾ ಇದೆ, ಅವರೆಲ್ಲರೂ ಸಹ ಬಂದು ಸಾರ್ವಜನಿಕರು ಸಹ ನಮ್ಮ ಜೊತೆ ಧರಣಿಯಲ್ಲಿ ಕೂರ್ಬೋದು, ನಮಗೆ ಸಹಕಾರ ಕೊಡಬೇಕು ಅಂತಕ್ಕಂಥ ಮನವಿ ಮಾಡೋಕ್ಕೋಸ್ಕರ ಇವತ್ತಿನ ಪ್ರೆಸ್ ಮೀಟ್ ಅನ್ನ ನಾವು ಕರೆದಿರ್ತಕ್ಕಂಥದ್ದು, ಸಾರ್ವಜನಿಕರನ್ನ ಜಾಗೃತಿ ಮಾಡುವಂಥದ್ದು, ಮತ್ತೆ ರೈತ ರೈತರು ಅವರು ಆರ್ ಟಿ ಸಿನ ನೋಡ್ಕೋಬೇಕು. ಮತ್ತೆ ಒಂದು ಸಮಸ್ಯೆ ಇಲ್ಲಿ ಉದ್ಭವ ಆಗ್ತಾ ಇರ್ತಕ್ಕಂಥದ್ದು, ನಾವು ನಗರ ಮಟ್ಟದಲ್ಲಿ ಸಮಸ್ಯೆ ಇಲ್ಲ ಅಂತಕ್ಕಂಥದ್ದು ಅಂದ್ಕೊಂತಿದ್ದೆ. ಇವತ್ತು ನಮ್ಮ ನಮ್ಮ ಖಾತೆಗಳು, ಖಾತೆ ಅಂತ ಏನು ನಗರ ಪಾಲಿಕೆಯಲ್ಲಿ ಕೊಡ್ತಾರೆ, ಆ ನಗರ ಪಾಲಿಕೆಯನ್ನ ಖಾತೆಗಳನ್ನು ಸಹ ನಾವು ನಮ್ಮ ಹೆಸರಲ್ಲಿ ಇದೆಯಾ ಅಂತ ನೋಡ್ಕೊಳ್ಳುವಂತ ಒಂದು ಪರಿಸ್ಥಿತಿ ಇವತ್ತಿನ ಸರ್ಕಾರದ ಸರ್ಕಾರದ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಘನಕರದಿಂದ ಈ ರೀತಿಯಾದಂಥ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಾದಂಥ ಆತಂಕದಲ್ಲಿ ಸಾರ್ವಜನಿಕರು ಬದುಕುವಂಥದ್ದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾಳೆ ಸುಮಾರು ಹತ್ತುವರೆಗೆ D C office D P D C office ಕಚೇರಿ ಮುಂದೆ ಬೆಳಗಿಂದ ಸಾಯಂಕಾಲದವರೆಗೂ ಸಹ ನಮ್ಮೆಲ್ಲ ಕಾರ್ಯಕರ್ತರು ಸಾರ್ವಜನಿಕರ ಒಗ್ಗೂಡಿಸಿ ಅವರ ನೇತೃತ್ವದಲ್ಲಿ ಧರಣಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಜಾಗೃತಿ ಮಾಡಲಿಕ್ಕೋಸ್ಕರ ಈ ಮಾಧ್ಯಮ ನಿಮ್ಮನ್ನೆಲ್ಲ ಕರೆದು ನಿಮ್ಮ ಮೂಲಕ ದಯಮಾಡಿ ಸಾರ್ವಜನಿಕರಿಗೆ ವಿಷಯಗಳನ್ನ ತಿಳಿಸ್ಬೇಕು ಅಂತಕ್ಕಂಥ ಮನವಿ ಮಾಡೋಕ್ಕೋಸ್ಕರ, ಮತ್ತೆ ನಾಳೆ ನಡೆಯುವಂಥ ಹೋರಾಟಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಾರ್ವಜನಿಕರ ಬೆಂಬಲವನ್ನ ನಾ ಕೋರಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 shreegari ಶ್ರೀಗರಿ ನಿಮ್ಮ ಮನದಾಳದ ಗರಿ.